Davanagere B S C ಬಿಟ್ಟರೆ ಮತ್ತೆ ನಮ್ಗೆ ಯಾವುದು ತಗೊಳಕ್ಕೆ ನನಗೆ ಬಟ್ಟೆ ಇಷ್ಟ ಆಗಲ್ಲ.
ಕೊಟ್ಟೂರಿಂದ ನಾವು ಬರೋದು, ಯಾವಾಗಲೂ ಇಲ್ಲೇ ಬಂದು ಬಟ್ಟೆ ತಗೊಳೋದು. ಈಗ ತುಂಬ ವರ್ಷ, ಹತ್ತು ವರ್ಷದಿಂದನೂ ಆಯ್ತು ಇಲ್ಲೇನೆ ಬರ್ ಬಟ್ಟೆ ಪರ್ಚೇಸ್ ಮಾಡ್ತಿರೋದು.
ಅವ್ರವ್ರ ಬಡ್ಜೆಟ್ ತಕ್ಕಂತೆ ಎಲ್ಲ ಮಟೀರಿಯಲ್ಲು ಒಳ್ಳೆ ಕ್ವಾಲಿಟಿ ಮಟೀರಿಯಲ್ಲೇ ಸಿಗುತ್ತೆ.
ಬಿ ಎಸ್ ಸಿಗೆ ಬಂದು ಬಟ್ಟೆ ತಗೊಂಡೋಗೋವರೆಗೂ ಸಮಾಧಾನ ಆಗಲ್ಲ.
ಬಡವರು ಬಾದಾಮಿ ಕಡಲೆಕಾಯಿ ಹೆಂಗೆ ಆ ಥರ ಇಲ್ಲಿ ಚನ್ನಬಸಪ್ಪನ ಅಂಗಡಿ.
ಬೆಳಕಿನ ಹಬ್ಬವನ್ನು ಮನೆ ಮಂದಿಯೆಲ್ಲ ಸೇರಿಕೊಂಡು ಹೊಸ ಬಟ್ಟೆ ತೊಟ್ಟು ಸಂಭ್ರಮದಿಂದ ಆಚರಿಸುತ್ತಾರೆ. ಹೊಸ ಬಟ್ಟೆಗಳು ದೀಪಾವಳಿ ಹಬ್ಬದ ಸಡಗರವನ್ನು ಹಿಮ್ಮಡಿಗೊಳಿಸಲಿದ್ದು, ಕುಟುಂಬ ಸಮೇತ ಎಲ್ಲರೂ ಹೊಸ ಬಟ್ಟೆ ತೊಟ್ಟು ಸಡಗರದಿಂದ ಹಬ್ಬ ಮಾಡ್ತಾರೆ. ಇದೀಗ ಹಬ್ಬದ ಸಂಭ್ರಮ ಹೆಚ್ಚಿಸಲು ಮನೆ ಮಂದಿಗೆಲ್ಲ ಒಂದೇ ಸೂರಿನಡಿ ಎಲ್ಲ ತರಹದ ಬಟ್ಟೆಗಳು ದೊರೆಯುತ್ತಿದ್ದು, ಬಟ್ಟೆ ಖರೀದಿಗೆ ಜನರು ಮುಗಿಬಿದ್ದಿದ್ದಾರೆ. ಹಾಗಿದ್ರೆ ಯಾವುದು ಆ ಬಟ್ಟೆ ಅಂಗಡಿ ಅಂತೀರಾ? ಈ ಸ್ಟೋರಿ ನೋಡಿ.
ಒಂದೇ ಸೂರಿನಡಿ ದೊರೆಯಲಿವೆ ಎಲ್ಲ ತರಹದ ಬಟ್ಟೆಗಳು. ದೀಪಾವಳಿ ಹಬ್ಬದ ಬಟ್ಟೆ ಖರೀದಿಗೆ ಮುಗಿಬಿದ್ದ ಜನರು. ಜನರಿಂದ ತುಂಬಿ ತುಳುಕುತ್ತಿದೆ B S Channabasappa and Sons ಬಟ್ಟೆ ಅಂಗಡಿ. ದೀಪಾವಳಿ ಹಬ್ಬವು ಪ್ರೀತಿ, ಸಂತೋಷ, ಹೊಸ ಆರಂಭದ ಸಂಕೇತವಾಗಿದ್ದು, ಪ್ರತಿಯೊಬ್ಬರ ಜೀವನವನ್ನ ಕತ್ತಲಿನಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವ ಹಬ್ಬವಾಗಿದೆ. ದೀಪಾವಳಿ ಹಬ್ಬ ಬಂದ್ರೆ ಸಾಕು, ಪ್ರತಿ ಮನೆಯಲ್ಲೂ ಸಂಭ್ರಮ ಮನೆ ಮಾಡುತ್ತದೆ. ಅದರಲ್ಲೂ ಹೊಸ ಬಟ್ಟೆಗಳನ್ನ ತೊಟ್ಟು ದೀಪಾವಳಿ ಹಬ್ಬ ಆಚರಿಸುವುದರಲ್ಲಿ ಇರುವ ಖುಷಿಯೇ ಬೇರೆ. ಹೌದು, ಕುಟುಂಬ ಸಮೇತ ಹೊಸ ಬಟ್ಟೆ ತೊಟ್ಟು ದೀಪಾವಳಿ ಹಬ್ಬವನ್ನ ಆಚರಿಸಲು ಮಕ್ಕಳಿನಿಂದ ಹಿಡಿದು ಪುರುಷರು, ಮಹಿಳೆಯರು, ಯುವಕರು, ಯುವತಿಯರಿಗೆ ಬೇಕಾದ ಎಲ್ಲ ತರಹದ ಬಟ್ಟೆಗಳು ಒಂದೇ ಸೂರಿನಡಿ ದೊರೆಯುತ್ತಿದ್ದು, ಜನರು ಹಬ್ಬದ ಖರೀದಿಗೆ ಮುಗಿಬಿದ್ದಿದ್ದಾರೆ.
ನಾನು ಸುಮಾರು ಒಂದು ಟ್ವೆಂಟಿ ಇಯರ್ಸಿಂದ ನಾನು ಇಲ್ಲೇ ಶಾಪಿಂಗ್ ಮಾಡ್ತಾ ಇರೋದು. Davanagere ಬಿ ಎಸ್ ಸಿ ಬಿಟ್ಟರೆ ಮತ್ತೆ ನಮ್ಗೆ ಯಾವುದು ತಗೊಳಕ್ಕೆ ನನಗೆ ಬಟ್ಟೆ ಇಷ್ಟ ಆಗಲ್ಲ. ನಾನು ಇವಾಗ ಜಸ್ಟ್ ನೋಡಿದೆ, ದೀಪಾವಳಿ ಅಂದ ತಕ್ಷಣ ಸ್ವಲ್ಪ ಲೈಟಿಂಗ್ಸು ಸ್ವಲ್ಪ ಈ ಥರ ಎಲ್ಲ ಇದ್ದರೆ ನಮಗೆ ಇಷ್ಟ ಆಗುತ್ತೆ. ಈ ರೆಡ್ ಕಲರ್ ಸ್ಯಾರಿ ನೋಡ್ರಿ, ನೀವು ಇದು ನೋಡಿದ್ರೇ ಗೊತ್ತಾಗ್ಬೋದು ಬಿ ಎಸ್ ಸಿಲಿ ಕಲೆಕ್ಷನ್ಸ್ ಯಾವ ಥರ ಇರುತ್ತೆ, ಯಾವ ಥರ ಯಾವ ಥರ ನೀವು ಹಬ್ಬಕ್ಕೆ ಬೇಕೋ ಆ ಥರ ಎಲ್ಲ ಕಲೆಕ್ಷನ್ಸು ಇಲ್ಲಿ ಸಿಗುತ್ತೆ. ಎಲ್ಲ ಕಲೆಕ್ಷನ್ಸು ನಿಮಗೆ ಸಿಗುತ್ತೆ. ಬಿ ಎಸ್ ಸಿಗೆ ಬನ್ನಿ. ನಮ್ಮ Davanagere ಅಂದ ತಕ್ಷಣ, ಬಟ್ಟೆ ಅಂದ ತಕ್ಷಣ ಫಸ್ಟು ನೆನಪಾಗೋದೇ ಬಿ ಎಸ್ ಸಿ. ಹಾಗಾಗಿ ಎಲ್ಲರೂ ಬಿ ಎಸ್ ಸಿಗೆ ಬರ್ತಾರೆ. ಇಷ್ಟು ರಶ್ಶು, ಇಷ್ಟು ಸೆಕೆ ಇದ್ರೂ, ಇಷ್ಟು ಕ್ರೌಡಲ್ಲೂ ಬಂದು ಬಿ ಎಸ್ ಸಿಗೆ ಶಾಪಿಂಗ್ ಮಾಡಬೇಕು ಅಂತ ನಮಗೆಲ್ಲ ಇಷ್ಟ. ಇಲ್ಲಿ ಸಿಗೋ ಥರ ಕ್ವಾಲಿಟೀಸು ಮತ್ತು ಕಲರ್ಸು, ಆಮೇಲೆ ಟ್ರೆಡಿಷ್ನಲ್ ವೇರು, ಮಾಡ್ರನ್ನು ಎಲ್ಲ ಥರ ವೇರಿಂಗು ಇದರಲ್ಲಿ ಸಿಗುತ್ತೆ.
ಮತ್ತು ಎಲ್ಲ ಇಲ್ಲೇ ನಿಯರ್ ಬಾಯ್ಸಿಗೂ ಎದುರುಗಡೆನೇ ಇದೆ. ಮತ್ತು ಎಲ್ಲ ಸೆಕ್ಷನ್ನು ಒಂದೇ ಕಡೆನೇ ಸಿಗುತ್ತೆ.
ಪ್ರತಿ ವರ್ಷ ಯಾವುದೇ ಹಬ್ಬ ಇದ್ರೂ ಕೂಡ ನಾವು ಇಲ್ಲೇ ಬರ್ತೇವೆ. ಬಟ್ಟೆ ತುಂಬಾ ಕ್ವಾಲಿಟಿ ಚೆನ್ನಾಗಿದೆ, ರೇಟು ಕೂಡ ಅಷ್ಟೇ ಚೆನ್ನಾಗಿದೆ. ನೋಡ್ ಇಲ್ಲೆಲ್ಲ ಜನಗಳನ್ನ ನೋಡ್ತಾ ಇದ್ರೆ ತಿಳ್ಕೊಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿ ಸೀರೆ ಇದೆ ಅಂತ ನಮ್ಗೆ ಗೊತ್ತಾಗುತ್ತೆ. ಈ ಇಲ್ಲಿ ಬೇರೆ ಬೇರೆ ಡಿಸ್ಟಿಕ್ ಇಂದ ಕೂಡ ಇಲ್ಲಿ ಸೀರೆ ತಗೊಳಕ್ಕೋಸ್ಕರ ಜನ ಬರ್ತಾ ಇರೋದೆ. ನೋಡಿ, ಸೀರೆಗೋಸ್ಕರ ಎಷ್ಟೊಂದು ಜನ ಮುಗಿ ಬೀಳ್ತಾ ಇದ್ದಾರೆ.
ಬಿ ಎಸ್ ಸಿ ಮೆನ್ಸ್ವೇರಲ್ಲಿ ಟವಲ್ಗಳು ಹಬ್ಬಕ್ಕೆ ಬೇಕಾಗಿರೋದು, ದೀಪಾವಳಿ ಹಬ್ಬಕ್ಕೆ ತುಂಬ ಚೆನ್ನಾಗಿರುತ್ತೆ. ತುಂಬ ವರ್ಷದಿಂದ ಬರ್ತಾ ಇರ್ತೀವಿ ಇಲ್ಲೇ ನಾವು. ಚೆನ್ನಾಗಿರುತ್ತೆ, ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ಹಾಂ, ಎಲ್ಲರೂ ಎಲ್ಲ ಕ್ವಾಲಿಟಿ ಬಟ್ಟೆಗಳು, ಬೆಡ್ಶೀಟಿಂದ ಹಿಡಿದು ಸೀರೆಗಳು, ಬಟ್ಟೆಗಳು ಎಲ್ಲಾನು ಬಿ ಎಸ್ ಸಿಲಿ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ.
ಹೌದು, davanagere ನಗರದ ಕಾಳಿಕಾದೇವಿ ರಸ್ತೆಯಲ್ಲಿರುವ B S Channabasappa and Sons ಕಳೆದ ಹಲವು ವರ್ಷಗಳಿಂದ ಗ್ರಾಹಕರಿಗೆ ಉತ್ತಮ ಸೇವೆ ನೀಡುತ್ತಾ ಬಂದಿದೆ. ಗುಣಮಟ್ಟದ ಬ್ರ್ಯಾಂಡೆಡ್ ಬಟ್ಟೆಗಳು ಇಲ್ಲಿ ದೊರೆಯಲಿದ್ದು, ದೀಪಾವಳಿ ಹಬ್ಬದ ಖರೀದಿ ಜೋರಾಗಿದೆ. ಮಹಿಳೆಯರಿಗೆ ಬೇಕಾದ ಜರ್ತಾರಿ ಸೀರೆ, ರೇಷ್ಮೆ ಸೀರೆ, ಸೆಮಿ ಸಿಲ್ಕ್ ಸೀರೆಗಳು, ಕಾಟನ್ ಸೀರೆಗಳು, ಬನಾರಸ್ ಸೀರೆಗಳು, ಯುವತಿಯರಿಗೆ ಬೇಕಾದ churidar, kurta, jeans pant, T shirts, ಗೌನ್ಗಳು, ಪುರುಷರಿಗೆ ಬೇಕಾದ ಶರ್ಟ್, ಪ್ಯಾಂಟ್, ಪಂಜೆಗಳು, ಶೇರ್ವಾನಿಗಳು, ಸೂಟ್ಸ್ಗಳು ಆಕರ್ಷಕ ಬೆಲೆಗೆ ದೊರೆಯುತ್ತಿದ್ದು, ಜನರು ಬಟ್ಟೆ ಖರೀದಿಗೆ ಮುಗಿಬಿದ್ದಿದ್ದಾರೆ.
ದೀಪಾವಳಿ ಹಬ್ಬದ ಶುಭಾಶಯಗಳು ಹೇಳ್ತೀನಿ ನಾನು. ಆಮೇಲೆ ಇನ್ನೊಂದು ಏನಂತಂದರೆ, ಈಗ ಮದುವೆ ಸೀಸನು ಬಂದಿದೆ, ದೀಪಾವಳಿ ಹಬ್ಬ ಅಂತೂ ಇನ್ನು ಟೂ ತ್ರೀ ಡೇಸಲ್ಲಿ ಬಂದಿದೆ. ಸೊ ಎಲ್ಲರೂ ಕೂಡ ನಮ್ಮ ಜೊತೆ ಬಂದು ಎಲ್ಲರೂ ದೀಪಾವಳಿ ಹಬ್ಬನ ಆಚರಿಸ್ಬೇಕನ್ನೋದು ನನ್ನ ಆಸೆ. ನಮ್ಮ ಬಿ ಎಸ್ ಚನ್ನಬಸಪ್ಪ ಅಂಗಡಿ ಕೂಡ ಎಲ್ಲರ ವತಿಯಿಂದ ನಾನು ಕೂಡ ಆಸೆ ಪಡ್ತೀನಿ. ಯಾಕಂದರೆ ಎಲ್ಲರೂ ಪ್ರತಿ ವರ್ಷದಂತೆ ಎಲ್ಲರೂ ಬಂದು ಇಲ್ಲಿ ಬಟ್ಟೆ ಪರ್ಚೇಸ್ ಮಾಡ್ತಾ ಇದ್ದೀರಾ. ಇಲ್ಲೇ ಬಂದು ಬಟ್ಟೆ ಪರ್ಚೇಸ್ ಮಾಡಿ ನೀವು ಎಲ್ಲರೂ ಕೂಡ ನಮ್ಮ ಜೊತೆಗೆ ದೀಪವನ್ನು ಹಚ್ಚಿ ದೀಪಾವಳಿ ಹಬ್ಬ ಆಚರಿಸ್ಬೇಕನ್ನೋದು ನನ್ನ ಆಸೆ ಇದೆ. ಎಲ್ಲರೂ ಕೂಡ ಬಂದು ಇಲ್ಲೇ ಆಚರಿಸ್ಬೇಕು. ಈಗ ವಿಶೇಷತೆ ಏನಪ್ಪ ಅಂತಂದರೆ, ದೀಪಾವಳಿ ಹಬ್ಬದ ಪರವಾಗಿ ಹೊಸದಾಗಿ ಎಲ್ಲ ಐಟಮ್ಗಳು ಬಂದಿದ್ದಾವೆ. ಸೀರೆಗಳಾಗಿರ್ಬೋದು, ಪುರುಷರ ಉಡುಪುಗಳಾಗಿರ್ಬೋದು, ಆಮೇಲೆ ಹೆಣ್ಣು ಮಕ್ಕಳ ಉಡುಪುಗಳಾಗಿರ್ಬೋದು ಮತ್ತು ಮಕ್ಕಳ ಉಡುಪುಗಳಾಗಿರ್ಬೋದು, ಪ್ರತಿಯೊಂದು ಕೂಡ ಎಲ್ಲರದ್ದು ಬಂದಿದೆ ಇಲ್ಲಿ ಹೊಸದಾಗಿ. ಮತ್ತು ಮತ್ತು ಬರೀ ಹಬ್ಬಕ್ಕೆ ಅಂತಲ್ಲ, ಪ್ರತಿದಿನವೂ ಬರ್ತಾನೆ ಇರುತ್ತೆ, ಪ್ರತಿದಿನ ಬರ್ತಾ ಇರ್ತದೆ, ಪ್ರತಿದಿನ ಖಾಲಿ ಆಗ್ತಾ ಇರುತ್ತೆ. ಸೊ ನೀವು ನೋಡ್ದಂಗೆ ಸೊ ನಮ್ಮ ಕಾಳಿಕಾದೇವಿ ರಸ್ತೆಯಲ್ಲಿರೋಂಥ ಬಟ್ಟೆ ಅಂಗಡಿ ನೀವು ನೋಡ್ತಾ ಇರ್ತೀರ, ಪ್ರತಿದಿನ ಕೂಡ ಯಾವತ್ತೂ ಕೂಡ ರಶ್ ಇಲ್ಲ ಅಂತ ಅನ್ನಂಗೆ ಇಲ್ಲ.
B S Channabasappa and Sons ಮದುವೆ ಜವಳಿಗೆ ಹೇಳಿ ಮಾಡಿಸಿದ ಬಟ್ಟೆ ಅಂಗಡಿಯಾಗಿದ್ದು, ಹಬ್ಬದ ಸಮಯದಲ್ಲಿ ಅಂಗಡಿ ತುಂಬಿ ತುಳುಕುತ್ತಿರುತ್ತದೆ. ಏಕೆಂದರೆ B S Channabasappa and Sons ಕಳೆದ ಹಲವು ವರ್ಷಗಳಿಂದ ಗ್ರಾಹಕರಿಗೆ ಗುಣಮಟ್ಟದ ಬಟ್ಟೆಗಳನ್ನು ನೀಡುತ್ತಾ ಬರುತ್ತಿದ್ದು, ಉತ್ತಮ ಸೇವೆ ನೀಡುತ್ತಿದೆ. ಇದರಿಂದಾಗಿ ಇಂದಿಗೂ B S Channabasappa and Sons ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದ್ದು, ಬಟ್ಟೆ ಅಂದ್ರೆ ಚನ್ನಬಸಪ್ಪ ಅಂಡ್ ಸನ್ಸ್ ಬಟ್ಟೆ ಅಂಗಡಿ ಎನ್ನುವಂತಾಗಿದ್ದು, ಜನರು ಬಟ್ಟೆ ಖರೀದಿಗೆ ಮುಗಿಬಿದ್ದಿದ್ದು, ತಮಗಿಷ್ಟವಾದ ಬಟ್ಟೆಗಳನ್ನ ಖರೀದಿ ಮಾಡುವ ಮೂಲಕ ದೀಪಾವಳಿ ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲು ತಯಾರಿ ನಡೆಸಿದ್ದು, ಇಲ್ಲಿ ದೊರೆಯುವ ಬಟ್ಟೆಗಳ ಬಗ್ಗೆ ಜನರು ಹೇಳಿದ್ದು ಹೀಗೆ.
ನಾವು ಕೊಟ್ಟೂರಿಂದ ಬರ್ತಾ ಇದ್ದೀವಿ. ಮದುವೆಗಾಗ್ಲಿ ಜವಳಿ ಖರೀದಿಗಾಗ್ಲಿ ನಾವು ಇಲ್ಲೇ ಬರೋದು. ತುಂಬ ಸೀರೆಸ್ ಎಲ್ಲ ತುಂಬ ಚೆನ್ನಾಗಿದೆ. ಆ ಕುರ್ತಾಸ್ ಕೂಡ, ಚೂಡಿ ಸೆಟ್ ಕೂಡ ತುಂಬ ಭಾಳ ಚೆನ್ನಾಗಿದೆ. ಯಾವಾಗಲೂ ನಾವು ಇಲ್ಲೇನೆ ತಗೊಂತಿರೋದು ಬಟ್ಟೆನೆಲ್ಲ. ಮದುವೆ ಬಟ್ಟೆಗಳೆಲ್ಲ ಚೆನ್ನಾಗಿ ಸಿಗುತ್ತೆ, ತುಂಬ ಚೆನ್ನಾಗಿದೆ. ಅದಕ್ಕೆ ಹಂಗಾಗಿ ಬರ್ತಾ ಇದ್ದೇವೆ ಇಲ್ಲೇ. ಮದುವೆಗಾದ್ರೂ ಸಮಾರಂಭಕ್ಕೆ ಯಾವುದೇ ಫಂಕ್ಷನ್ಗಾದ್ರೂ ನಾವು ಬಂದು ಇಲ್ಲೇ ತಗೊಳೋದು. ಕೊಟ್ಟೂರಿಂದ ನಾವು ಬರೋದು, ಯಾವಾಗಲೂ ಇಲ್ಲೇ ಬಂದು ಬಟ್ಟೆ ತಗೊಳೋದು. ಈ ತುಂಬ ವರ್ಷ, ಹತ್ತು ವರ್ಷದಿಂದನೂ ಆಯ್ತು ಇಲ್ಲೇನೆ ಬರ್ ಬಟ್ಟೆ ಪರ್ಚೇಸ್ ಮಾಡ್ತಿರೋದು ನಾವು.
ನಾವೀಗ ಸುಮಾರು ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸಿಂದ ಎಲ್ಲ ಹಬ್ಬಗಳಿಗೆ ಆಗಲಿ, ಏನಾರ ಫಂಕ್ಷನ್ಸ್ ಆಗಲಿ, ಎಲ್ಲ ನಾವು ಮ್ಯಾಕ್ಸಿಮಮ್ ತೊಂಬತ್ತೊಂಬತ್ತು ಭಾಗ, ನೂರು ಭಾಗನೇ ಅನ್ಬೋದು, ಎಲ್ಲ ಬಿ ಎಸ್ ಎಲ್ಲೇ ತೊಗೊಳೋದು. ಜನರಲಿ ಎಲ್ಲ ಮಟೀರಿಯಲ್ಸು ಸಹ ಚೆನ್ನಾಗಿರುತ್ತೆ. ಕ್ವಾಲಿಟಿ ವೈಸ್ ಆಗಲಿ, ಪ್ರೈಸ್ ವೈಸ್ ಆಗಲಿ, ನಿಮಗೆ ಮಿ ಲೋ ರೇಂಜಿಂದ ಹಿಡಿದು ಹೈ ರೇಂಜ್ ತನಕನೂ ಸಿಗುತ್ತೆ. ಆಮೇಲೆ ಅವ್ರವ್ರ ಬಡ್ಜೆಟ್ ತಕ್ಕಂತೆ ಎಲ್ಲ ಮಟೀರಿಯಲ್ಲು ಒಳ್ಳೆಯ ಕ್ವಾಲಿಟಿ ಮಟೀರಿಯಲ್ಲೇ ಸಿಗುತ್ತೆ. ಹಂಗಾಗಿ ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ, ಇಪ್ಪತ್ತೈದು ವರ್ಷದಿಂದ ಇಲ್ಲೇ ಎಲ್ಲ ಪರ್ಚೇಸ್ ಮಾಡಿ ಮ್ಯಾ ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಇಲ್ಲೇ ನಾವು.
ತುಂಬ ವರ್ಷಗಳಿಂದ ಇಲ್ಲಿ ಪರ್ಚೇಸ್ ಮಾಡಕ್ಕೆ ಬರ್ತೀವಿ ಬಟ್ಟೆನ. ಮಕ್ಳದ್ದಾಗಲಿ ದೊಡ್ಡವ್ರದ್ದೇ ಆಗಲಿ ಬಟ್ಟೆ, ರೇಷ್ಮೆ ಸೀರೆ ಆಗಲಿ, ಪ್ರತಿಯೊಂದು ಬಟ್ಟೆನೂ ತುಂಬ ಚೆನ್ನಾಗಿರುತ್ತೆ. ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಅಂಗಡಿಗೆ ಹೋದ್ರೂ ಬಿ ಎಸ್ ಸಿಗೆ ಬಂದು ಬಟ್ಟೆ ತಗೊಂಡೋಗೋವರೆಗೂ ಸಮಾಧಾನ ಆಗಲ್ಲ. ಆ ರೀತಿಯಾಗಿ ತುಂಬಾ ಚೆನ್ನಾಗಿರುತ್ತೆ ಬಟ್ಟೆ ಮಾತ್ರ. ಯಾವುದೇ ಇದು ಪ್ರಾಬ್ಲಮ್ ಇಲ್ಲ ಬಟ್ಟೆಯಲ್ಲಿ ಮಾತ್ರ. ಎಷ್ಟು ವರ್ಷದಿಂದ ಬಂದು ತಗೊಂಡು ಹೋಗ್ತಿದ್ದೀವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವುದೇ ಕ್ವಾಲಿಟಿಲಿ ಅದು ಯಾವುದೇ ಇದ್ರಲ್ಲಿ ಅದು ಡಿಸೈನು ವೆರೈಟೀಸ್ ಎಲ್ಲ ಆಗಲಿ ತುಂಬಾ ಚೆನ್ನಾಗಿರುತ್ತೆ.
ಸೀರೆ ಮಾತ್ರ ತುಂಬ ಚೆನ್ನಾಗಿದೆ. Davanagere ಯಲ್ಲಿ ಎಲ್ಲ ಅಂಗಡಿಗಿಂತ ಚೀಪ್ ಆ್ಯಂಡ್ ಬೆಸ್ಟ್ ಚನ್ನಬಸಪ್ಪನ ಅಂಗಡಿ. ಬಡವರು ಬಾದಾಮಿ ಕಡಲೆಕಾಯಿ ಹೆಂಗೆ ಆ ಥರ ಇಲ್ಲಿ ಚನ್ನಬಸಪ್ಪನ ಅಂಗಡಿ. ದಯವಿಟ್ಟು ಬಂದು ಚನ್ನಬಸಪ್ಪನ ಅಂಗಡಿಯಲ್ಲೇ ತಗೊಂಡೋಗಿ. ತಗೊಂಡು ಬಂದಿದ್ದೀವಿ. ಆದರೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ ಸೀರೆ ಎಲ್ಲ. ಈ Davanagere ಎಲ್ಲ ಅಂಗಡಿಗಿಂತ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅಂದರೆ ನಮಗೆ ಬೇಕಾದಂಥ ಕ್ವಾಲಿಟಿ ಸಿಗುತ್ತೆ. ಇನ್ನೂರು ರೂಪಾಯಿ ಸಿಗುತ್ತೆ, ನೂರೈವತ್ತು ರೂಪಾಯಿ ಸಿಗುತ್ತೆ, ಸಾವಿರ ಸಿಗುತ್ತೆ. ನಮ್ದು ಇಷ್ಟ ಬಂದಂಗೆ ನಾವು ತೊಗೊಳ್ಬೋದು. ಆ ಥರ ಆಗಿ ಜನ ಸಂದಣಿ ಜಾಸ್ತಿ ಆಗಿದೆ.
ಒಟ್ಟಿನಲ್ಲಿ B S Channabasappa and Sons ಗುಣಮಟ್ಟದ ಬಟ್ಟೆಗಳಿಂದ ಮನೆ ಮಾತಾಗಿದೆ. ಹಾಗಿದ್ರೆ ಇನ್ನೇಕೆ ತಡ, ಕೂಡಲೇ B S Channabasappa and Sons ಬಟ್ಟೆ ಅಂಗಡಿಗೆ ಭೇಟಿ ನೀಡಿ ನಿಮಗಿಷ್ಟವಾದ ಬಟ್ಟೆ ಖರೀದಿ ಮಾಡಿ ಬೆಳಕಿನ ಹಬ್ಬ ದೀಪಾವಳಿಯನ್ನ ಸಂಭ್ರಮದಿಂದ ಆಚರಿಸಿ. ಕ್ಯಾಮ್ರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.